ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅಹ್ ಸೇನ್ ಸ್ಟೇಷನ್ ಲಿಮಿಟ್ ಸೈನ್ ಪೊಲೀಸ್ ಸ್ಟೇಷನ್ ಇಂದ ನಿನ್ನೆ ರಾತ್ರಿ ಆ ಮಡಿಕೇರಿ ಕ್ರೋಷ್ಟು ಚಿಂತಾಮಣಿ ಹತ್ರ ಒಂದು ಗಾಂಜಾ ರೇಟ್ ಮಾಡಿದ್ದಾರೆ ಆ ಈ ಗಾಂಜಾ ರೇಟ್ ನಮ್ಮ ಡಿ ವೈ ಎಸ್ ಪಿ ರವಿಕುಮಾರ್ ನೇತೃತ್ವದಲ್ಲಿ ಆಗಿದೆ ಟೈಮ್ ಗೆ ನಮಗೆ ಒಂದು ಗಾಡಿಯಲ್ಲಿ ಟೋಟಲ್ ಥರ್ಟಿ ಫೈವ್ ಪಾಯಿಂಟ್ ಸಿಕ್ಸ್ ಫೈವ್ ಕೆಜಿ ಗಾಂಜಾ ಸಿಕ್ಕಿದೆ ಐದು ಜನ ಆರೋಪಿಗೆ ನಾವು ಅರೆಸ್ಟ್ ಮಾಡಿದೀವಿ ಇದು ಎಕ್ಸ್ ಯು ವಿ ಫೈವ್ ಹಂಡ್ರೆಡ್ ಗಾಡಿ ಸೀಸ್ ಮಾಡಿದೀವಿ ಈ ಗಾಂಜಾ ಥರ್ಟಿ ಫೈವ್ ಕೆಜಿ ಗಾಂಜದ್ದು ಎಲ್ಲಿ ಅರೌಂಡ್ ಸೆವೆಂಟಿ ಲ್ಯಾಕ್ ಫಿಫ್ಟಿ ಥೌಸಂಡ್ ಇದೆ ಟೋಟಲ್ ಐದ್ ಜನ ಆರೋಪಿಗೆ ಅರೆಸ್ಟ್ ಮಾಡಿದೀವಿ ಔಟ್ ಆಫ್ ಐದ್ ಜನ ಮೂರು ಜನ ಫ್ಯಾಮಿಲಿ ಮೆಂಬರ್ಸ್ ಇದಾರೆ ಅಂದರೆ ಗ್ರಾಂಡ್ ಫಾದರ್ ಮದರ್ ಗ್ರಾಂಡ್ ಸನ್ ಸೊ ಮಾರಪ್ಪ ದೇವಮ್ಮ ಮತ್ತೆ ಅಂಜಿ ಇವರು ಮೂರ್ ಜನ ಎಲ್ಲ ರಿಲೇಟಿವ್ಸ್ ಇದ್ದಾರೆ ಇವರ ಮೇಲೆ ಬೇರೆ ತುಮಕೂರು ಬೆಂಗಳೂರಲ್ಲಿ ಕೂಡ ಗಾಂಜಾದ ಕೇಸಸ್ ಇದೆ ಮತ್ತೆ ಅಂಜಿ ಮೇಲೆ ಒಂದು ಪಾಕ್ಸು ಕೇಸ್ ಕೂಡ ಇದೆ ಮತ್ತೆ ಇನ್ನೊಬ್ರು ವೆಂಕಟರಮಣ ಮತ್ತೆ ಆದಿನಾರಾಯಣ್ ಈ ಟೋಟಲ್ ಐದು ಜನಗೆ ನಾವು ಅರೆಸ್ಟ್ ಮಾಡಿದೀವಿ ಇವರು ಬೇಸಿಕಲಿ ವಿಶಾಖಪಟ್ಟಣಂ ಸೈಡ್ ಇಂದ ಗಾಂಜಾ ತಗೊಂಡ್ ಬರ್ತಾ ಇದ್ದಾರೆ ನಮ್ಗೆ ಖಚಿತ ಮಾಹಿತಿ ಸಿಕ್ಕಿದೆ ಸೊ ನಾವು ಇವರ ಮೇಲೆ ರೇಡ್ ಮಾಡಿ ಈ ತರ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ ಅವರು ಬಾಗೇಪಲ್ಲಿ ತಾಲೂಕಾ ಮತ್ತೆ ಚಿಂತಾಮಣಿ